ಸಿಸಿಯಾ, ಹ್ಞೂ ಇಲ್ಲೇ ಇರು, ಅವ ಆಂಟಿ ಕೇಳ್ಕೊಬತ್ತೀನಿ. ಹ್ಞೂ ಸರಿ, ನಾನು ಬರೋಣ? ಏ ಬೇಡ, ಇರು ನೀನು. ಆಂಟಿ ಆಂಟಿ
ಏನೋ ಇದು, ಏನು ಕತೆ ಇದು? ಥೂ, ಅಲ್ಲೊಂದು ದಿವಸ ನಿಂತ್ಕೊಂಡಾಯ್ತು ಅರ್ಧ ದಿನ, ಇಲ್ಲ ಅರ್ಧ ದಿನ ನಿಂತ್ಕೋಬೇಕಾ?
ನವ್ಯ ಸುಮ್ಮನಿರು, ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು?
ಏನಿಗೆ ಆಡ್ತಾ ಇದೀವಿ? ವಾತಾರಿಂದ ಬಾತ್ರೂಮ್ಗೂ ಹೋಗಿಲ್ಲ ನನಗೆ. ನನ್ನ ಕಷ್ಟನ ಅರ್ಥ ಮಾಡ್ಕೋ. ನೀವಾರು ಎಲ್ಲರೂ ಹೋಗ್ತಿದ್ರು ನಂಗಾಯ್ತದ?
ಆಯಿತು, ನನಗೂ ಅರ್ಥ ಆಯ್ತದೆ, ಅದಕ್ಕೆ ತಾನೇ ಇಷ್ಟು ಕಷ್ಟಪಡ್ತಿರೋ ನಿನಗೋಸ್ಕರ. ಸುಮ್ಮನಿರು ನವ್ಯ,
ಕಷ್ಟ ಕಷ್ಟ ಅಂತೀಯಲ್ಲ, ಮೊದಲು ಗೊತ್ತಿದ್ರು ಕರ್ಕೊಬರಕ್ಕಿಂತ ಮುಂಚೆ ಕಷ್ಟ ಆಯ್ತದೆ ಅಂತ.
ಸುಮ್ಮನಿರು ನವ್ಯ, ನೀನೇ ನೋಡಿ ಎಲ್ಲ ಹಾಕು ಹಿಂಗೆ ಆಡ್ತೀಯಲ್ಲ ನೀನು.
ಸರದು ಏನು ಆಡೋಣ ನಾನು? ಒಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು ನೀನು. ಬಾತ್ರೂಮ್ಗೆ ಹೋಗಿಲ್ಲ ಬೆಳಿಗ್ಗೆಯಿಂದ ನಾನು.
ಈಗ ನಾವು ಇನ್ಯಾಕೆ ಈಗ ಕೂಟ್ರು ಮಡ್ಗಿವ್ನಿ, ದುಡ್ಡು ತಂದೀವ್ನಿ, ಇನ್ನೇನು ಬಾಡಿಗೆಗೆ ಒಂದು ಮನೆ ಸಿಕ್ಕರೆ ನಾವು ಸೆಟ್ಲಾಗ್ಬೋತಾನೆ. ಸುಮ್ಮನಿರು, ತಡ್ಕೋ. ಏ
ಹೋಗು ಹೋಗು, ಏನು ತಡ್ಕೊಳ್ಳೋದು ಏನೋ. ವಾತಾರಿಂದ ನಿಂತು ನಿಂತು ಕಾಲು ನೋವು ಬಂದ ನನಗೆ. ಯಪ್ಪ ದೇವ್ರೆ,
ಸುಮ್ಮನಿರವ, ಇನ್ನೇನು ಮಾಡಿ, ಯಾಕೆ ನಾವು ಹೆಂಗೆ ಹೊಟ್ಟೆ ಉರ್ಸಿ ಸುಮ್ಕಿರ್ ನವ್ಯ. ಹ್ಞೂ ಇನ್ನೇನು ಮಾಡೋದು, ತು ಸುಮ್ಮನಿರು, ಹೊಸಿ ತಾಳ್ಮೆ ತಕೋ, ಎಲ್ಲ ಸರಿ ಆಯ್ತದೆ.
ಏನು ತಾಳ್ಮೆ ತಗೊಳ್ಳೋದು ಏನೋ ಗೊತ್ತಿಲ್ಲ ಕಣಪ್ಪ ನನಗಂತೂ.
ನಿನ್ ಕೂಟ ಹೇಳೋಕ್ಕಾಗಿಲ್ಲ ಬಿಡು, ಯಾರಿಗಾರು ಹೇಳ್ಬೋದು, ನಿನ್ಗೆ ಹೇಳೋಕ್ಕಾಗಿಲ್ಲ.
ನನಗೆ ಹೇಳಕ್ಕಾಗ್ಬಿಟ್ಟದ ನಿನಗೆ, ಆಯ್ಕಿಲ್ಲ ನನ್ನ ಪುಟ್ಟಿ ಹೇಳಕ್ಕೆ ನಿನಗೆ.
ನವ್ಯ ಪ್ಲೀಸ್ ಸುಮ್ಕಿರು ನೀನು, ವಿಚಾರಿಸ್ತವನೆಲ್ಲ, ಸುಮ್ಮನಿರು. ಆಂಟಿ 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 ಇದಾರ?
ಏನಪ್ಪ? ಇಲ್ಲ, ಊರಿಗೆ ಹೋಗೋಳೆ.
ಓ, ಯಾವಾಗ ಬರ್ತಾರೆ?
ಯಾಕೆ ನಿನಗೆ?
ಅಲ್ಲ ಏನಿಲ್ಲ ಅಜ್ಜಿ, ಬೇಜಾರು ಮಾಡ್ಕೋಬೇಡಿ, ಯಾರೋ ಬಾಡಿಗೆಗೆ ಬಂದವ್ರೆ ಅದಕ್ಕೆ.
ಬಾಡಿಗೆ ಬಂದರೆ ನಾನೇ ಕೊಡ್ತೀನಪ್ಪ, ಏನು ಅವಳನ್ನ ಕೇಳ್ಕೊಂಡು ಕೊಡ್ಬೇಕಾ ನಾನು? ನೀನು ಸರಿ ಬಿಡು.
ಹಾಂ ಸರಿ ಅಜ್ಜಿ, ನೀವೇ ಕೊಡಿ.
ಯಾರಿಗೆ ಬಾಡಿಗೆ?
ಅಲ್ಲಿ ನಿಂತವ್ರಲ್ಲ ಅವ್ರಿಗೆ.
ಯಾರು ನೋಡ್ತೀನಿ ನೋಡಿ. ಯಾರಪ್ಪ ನೀವು?
ಅಜ್ಜಿ ನಮ್ಮ ಫ್ರೆಂಡು.
ಮಾತಾಡ್ತಾ ಇಲ್ಲ ನಾನು, ಸುಮ್ಮನೆ ನಿಂತ್ಕೋ. ಹುಡುಗಿ ಏನಾಗಬೇಕು ನಿನಗೆ ಮಗ?
ಅದು ಅದು ಅಜ್ಜಿ, ಅವರು ಲವ್ವರ್ಸು, ನಾಳೆ ಮದುವೆ ಆಯ್ತಾರೆ.
ಏ ಏನೆಲ್ಲ ಹೇಳ್ತಾ ಇದೀನಿ ನೀನು? ಮದುವೆ ಆಗಿಲ್ಲ, ನಾವೇನಿದ್ದೆಲ್ಲ ಲಾಡ್ಜ್ ಅನ್ಕೊಬಿಟ್ಟಿದೀಯಾ? ಹಾಂ, ಓ ಸರಿ ಬಿಡು, ಮದುವೆ ಆಗ್ದೋದ್ರೆ ನಾವು ಮನೆ ಕೊಡಕ್ಕಿಲ್ಲ.
ಅಜ್ಜಿ ಹಂಗನ್ಬೇಡಿ, ಬೆಳಿಗ್ಗೆ ಮದುವೆ ಆಯ್ತಾರೆ ಅವ್ರ ಕಣಜ್ಜಿ.
ಮದುವೆ ಮಾಡ್ಕೊ ಬರ್ಲಿ, ಆಮೇಲೆ ಕೊಡ್ತೀವಿ, ಮುಂದಾಗೆ ಕೊಡಕ್ಕಿಲ್ಲ ನಾವು. ಓ ಆಮೇಲೆ ನಾಳೆ ದಿವಸಕ್ಕೆ ನಮಗೆ ತೊಂದರೆ ಅಲ್ಲ. ಏ ಪುಟಿ, ನಿಮ್ಗೆ ಎಷ್ಟು ವರ್ಷ?
ಅಜ್ಜಿ ಹದಿನೆಂಟು ವರ್ಷ ಆಗದೆ.
ಏನು ಹದಿನೆಂಟು ವರ್ಷ ಆಗದೆ ಅಂತ ಇದೆಯಲ್ಲ, ಆಗಿರೋದಿಲ್ವೋ? ಆ ಹುಡುಗಿ ನೋಡ್ರೆ ಅಷ್ಟು ವಯಸ್ಸಾದಂಗೆ ಕಾಣಕ್ಕಿಲ್ವಲ್ಲ. ಅಜ್ಜಿ ಹದಿನೆಂಟು ವರ್ಷ ಆಗೈತೆ. ಹದಿನೆಂಟು ವರ್ಷ ಆಗಿದ್ರೆ ಹೋಗಿ ಮದುವೆ ಮಾಡ್ಕೊಂಡು ಬನ್ನಿ, ಕೊಡ್ತೀನಿ ಮನೆಯ. ಅಲ್ಲಿ ಗಂಟ ಕೊಡಕ್ಕಿಲ್ಲ ಕಣವ.
ಮತ್ತೆ ಬಿಟ್ಟಿದೆ ಅಜ್ಜಿ, ಅವ್ರಿಬ್ರು ಮದುವೆ ಆದ್ರು.
ಆಟ ಆಡ್ತಾ ಇದೀನಿ ನೀನು, ಅದೇ ಸರಿಯಾಗಿ ಹೇಳ್ತೀನಿ ನಿನಗೆ. ಬತ್ತೀನಿ ನಡಿ ನಿಮ್ಮ ಅಮ್ಮಂತಕ್ಕೆ.
ಏ ಹಂಗಲ್ಲ ಅಜ್ಜಿ, ನಿಜವಾಗ್ಲೂ ಮದುವೆ ಆಗವ್ರೆ ಅಜ್ಜಿ. ಮದುವೆ ಆಗಿವಿ ಕತೆ ಕೊಡಿ.
ಏ ಏನು ಆಟ ಆಡ್ತಿದಿರಲ್ಲ ನೀವು, ಮದುವೆ ಆಗಿಲ್ಲ ಅಂತಂದ್ರಲ್ಲ ಮತ್ತೆ?
ಸುಮ್ಮನೆ ಮಿಸ್ಟೇಕ್ ಆಗಂಗೆ ಅಂದ್ಬಿಟ್ಟಿದ್ದು, ಮದುವೆ ಆಗಿವಿ.
ಮದುವೆ ಆಗಿದ್ದೀರಾ? ಏ ಪುಟಿ ತೋರ್ತಾ ಅಲಿಯಾ? ಅಜ್ಜಿ ಇಲ್ಲ ಕಣಜ್ಜಿ, ನಾವು ಮದುವೆ ಆಗಿಲ್ಲ, ಇನ್ನುವೇ ನಾಳೆ ಕಾಯ್ತೀವಿ. ಏನು ಯಾವ ಥರ ಆಡ್ತಾ ಇದೀರಾ ನೀವು? ಹೊಡೆದ್ರೆ ಹೆಂಗ್ ಹೊಡ್ತೀವಿ ಗೊತ್ತಿಲ್ಲ. ಓ ಒಳ್ಳೆ ಸಣ್ಣ ಸಣ್ಣ ಐಕ್ಲಂಗ್ ಆಡ್ತೀರಲ್ಲ ನೀವು. ಎಲ್ಲಿ ಕರ್ಕೊ ಬಂದ್ಲ ಎಣ್ಣೆ?
ಅಜ್ಜಿ ನಾವು ಪ್ರಾಣಿಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ ನೋಡಿ, ನಿಮ್ದು ಅಮ್ಮಯ್ಯ ನಮಗೆ ಸಹಾಯ ಮಾಡಿ ಅಜ್ಜಿ, ಪ್ಲೀಸ್ ಕಣಜ್ಜಿ.
ನೋಡಪ್ಪ, ಸಹಾಯ ಗೀಯ ನಮ್ದಿಲ್ಲ ಇವತ್ತು. ನಾವು ಸಹಾಯ ನಿನಗೆ ಸಹಾಯ ಮಾಡಕ್ ಹೋಗಿ ಆಮೇಲೆ ನಾವು ಸಿಕ್ಕಾಕಳವ. ಅದೇ ಮದುವೆ ಆಗಿಲ್ದದ್ರ ರೂಮ್ ಕೊಟ್ರಿ ಅಂದಾಗ ಆಮೇಲೆ ನಮಗೆ ನಮ್ಮ ತಪ್ಪಾಗೋಯ್ತದೆ. ಮದುವೆ ಮಾಡ್ಕೊ ಬನ್ನಿ ಕೊಡ್ತೀವಿ ಅಂತ ಹೇಳ್ತಾ ಇಲ್ವಾ ನಿಮಗೆ? ಹೇಳೋರು ಅರ್ಥ ಆಯ್ತಾ ಇಲ್ವಾ?
ಅಜ್ಜಿ ಹಂಗನ್ಬೇಡಿ ಕಣಜ್ಜಿ, ನಿಮ್ದು ಅಮ್ಮ ಇವತ್ತು ಒಂದು ದಿವಸ ಇರೋಕೆ ಅವಕಾಶ ಕೊಡಿ, ನಾಳೆ ಬೆಳಿಗ್ಗೆನೆ ಮದುವೆ ಆಗ್ಬಿಡ್ತೀವಿ ಅಜ್ಜಿ, ಪ್ಲೀಸ್ ಕಣಜ್ಜಿ. ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರ ಬೀಳ್ತೀವಿ.
ನೋಡಪ್ಪ, ನಿನ್ ಕಾಲ್ಗಲ ಕೈ ಬಿದ್ರು ಇಲ್ಲ, ಕಾಲಿಗೆ ಬಿದ್ರು ಇಲ್ಲ, ಅವೆಲ್ಲ ಇಲ್ಲ ಕಣಪ್ಪ. ಆಮೇಲೆ ನಿಮ್ಮ ನಿಮಗೆ ಸಹಾಯ ಮಾಡಕ್ ಹೋಗ್ಬಿಟ್ಟು ನಾವು ಸಿಕ್ಕಾಕಳವ, ಅದೇ ಒಣೆ ಬರ ನಮಗೆ. ಅದೆಲ್ಲ ಬೇಡ, ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಹೋಗಿ ಮದುವೆ ಮಾಡ್ಕೊ ಬಂದು ಕೊಟ್ರೆ, ಮದುವೆ ಮಾಡ್ಕೊ ಬಂದ್ರೆ ಕೊಡ್ತೀವಿ, ಇಲ್ವಾ ಕೊಡಕ್ಕಿಲ್ಲ. ಯಾರೋ ಬೇರೆಯವ್ರು ಬರ್ತಾವ್ರೆ ಮನೆಗೆ, ಏನಾರೇ ಅವ್ರು ಬಂದ್ರೆ ಮಾತ್ರ ನಿಮ್ಗಿಲ್ಲ. ಆಚು ಅವ್ರು ಬರೋ ಹೊತ್ತಿಗೆ ನೀವು ಏನಾರು ಮದುವೆ ಮಾಡ್ಕೊ ಬಂದ್ರೆ ಮಾತ್ರ ನಿಮ್ಗೆ ಸಿಗ್ತದೆ ಮನೆ, ಇಲ್ಲಾಂದ್ರೆ ಇಲ್ಲ ಅಷ್ಟೇ. ಸುಮ್ಮನೆ ಇಲ್ಲಿ ನಿಂತ್ಕೊಬಿಡಿ, ಹೋಗಿ ತಾಗಿ.
ಜಗ ಅನ್ಬೇಡಿ ಅಜ್ಜಿ, ಇಷ್ಟೊತ್ತು ನಾವು ಎಲ್ಲಿ ಹೋಗಕ್ಕಾಯ್ತದೆ ಕಣವ ಪುಟಿ, ನಿಂಗೆ ಬುದ್ಧಿ ಇಲ್ಲ ನಿನ್ಗೆ? ನೋಡಿದ್ರೆ ಈ ಪೋಲಿ ಪಕಡಿಗಳಂಗೆ ಕಾಣ್ತವೆ ಇವು. ಇವು ಐಕ್ಳು ಕೊಟ್ಟು ಬಂದಿದ್ಯಲ್ಲ ನೀನು, ಯಾಕೆ ನಿನ್ಗೆ ಅವ್ವ ಅಪ್ಪ ಯಾರೂ ಇಲ್ವಾ? ಯಾರೂ ಇಲ್ಲ. ಅಲ್ಲ, ನೋಡಕ್ಕೆ ಚೆನ್ನಾಗಿದೆಯಾ, ಅವ್ವ ಅಪ್ಪ ಇಲ್ಲ ಅಂತೀಯಲ್ಲ, ನಿಜಕ್ಕೂ ಇಲ್ವಾ? ಬೊಗಳು ಬೇಡ ನೀನು. ಅಜ್ಜಿ ಅವರೇ ಏನೋ ಸುಳ್ಳು ಹೇಳ್ತಾ ನೀನು? ಓ ಅಲ್ಲ, ಅವ್ವ ಅಪ್ಪ ಎಷ್ಟು ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ಸಾಕ್ಬೇಕು ಸಲ್ಬೇಕು, ಒಳ್ಳೆ ಕಡೆ ಮದುವೆ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಎಷ್ಟು ಆಸೆ ಮಾಡ್ತಾರೆ. ನಿಮಗೆ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಮಾಡ್ಕೊತೀರಲ್ಲ, ಓದೋ ವಯಸ್ಸಲ್ಲಿ ಓದ್ಕೊಂಡು ಇರೋಕ್ಕಾಯ್ಕಿಲ್ವಾ? ಹೋಗ್ಬಿಟ್ಟು ನೋಡಿ, ನಮ್ಗೆ ಯಾಕೆ ನೀವು ಏನಾರು ಮಾಡ್ಕೊಳ್ಳಿ, ಮದುವೆ ಮಾಡ್ಕೊ ಬಂದ್ರೆ ಕೊಡ್ತೀವಿ, ಇಲ್ವಾ ಕೊಡಕ್ಕಿಲ್ಲ.
ಅಜ್ಜಿ ಪ್ಲೀಸ್ ಕಣಜ್ಜಿ, ಹಂಗನ್ಬೇಡಿ. ಇವತ್ತು ಒಂದು ದಿವಸ ಮನೆ ಕಳಕ್ಕೆ ಅವಕಾಶ ಮಾಡಿಕೊಡಿ ನಿಮ್ಮ ಸಮಯ ಅಜ್ಜಿ. ಎಲ್ಲಿಗೆ ಹೋದಾರು ಇಷ್ಟೊತ್ತಿನಲ್ಲಿ ನಿಮಗೆ ಗೊತ್ತಲ್ಲ ಎಷ್ಟು ಕಷ್ಟ ಅಂತ. ನಿಮ್ಮ ಸಮಯ ಕಣಜ್ಜಿ.
ಅಲ್ಲ ಕಣಪ್ಪ, ನಿಮ್ಮ ಮನೆ ಕರ್ಕೊಂಡೋಗು, ನಿಮ್ಮ ಮನೆ ಕರ್ಕೊಂಡೋದ್ರೆ ಬೇಡ ಅಂದಿದ್ದದ? ಓ ಕರ್ಕೊಂಡೋಗು ನಿಮ್ಮ ಮನೆಗೆ. ಓ ನೀನೊಳೆ ಸರಿ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಆಮೇಲೆ ನನ್ನ ತಲೆ ಮ್ಯಾಗ ಬಂದದ. ಅವೆಲ್ಲ ಇಲ್ಲ, ಮದುವೆ ಮಾಡ್ಕೊ ಬಂದ್ಮೇಲೆ ಮಾತ್ರ ನಾವು ಕೊಡೋದು. ನಾವು ಮದುವೆ ಹಾಕಿನ ಬ್ಯಾಚುಲರ್ಸ್ಗೆಲ್ಲ ನಾವು ಕೊಡಕ್ಕಿಲ್ಲ ನಾವು, ಸರಿಯಾ? ಏನಾದ್ರು ಹೆಚ್ಚು ಕಮ್ಮಿ ಅಂದ್ರೆ ನೀನು ಬಂದು ಯಾಕೆ ಕರ್ಕೊಂಡೋಗು ನಿಮ್ಮ ಮನೆಗೆ, ಕರ್ಕೊಂಡೋಗು.
ನಮ್ಮ ಅಮ್ಮ ಬೈತದೆ ಕಣಜ್ಜಿ, ಅದಕ್ಕೆ ಅಲ್ವಾ ಅಜ್ಜಿ. ಅಜ್ಜಿ ನಿಮ್ದು ಅಮ್ಮಯ್ಯ ಕೊಡಿ ಅಜ್ಜಿ, ದುಡ್ಡು ಹೆಚ್ಚಾಗಿಸ್ಕೊಟ್ಟನ್ ಕೊಡಿ.
ದುಡ್ಡಿಗೆ ದುಡ್ಡು ಅಂದ್ಬಿಟ್ರೆ ಏನಾದ್ರು ತಿನ್ನಕ್ಕಾಗದಪ್ಪ? ಅದೆಲ್ಲ ಬೇಡ ನಮಗೆ, ಕಿವೆಲ್ಲ ತಲೆನೋವಿನ ಕೆಲಸ. ಮದುವೆ ಹಾಕಿದ ಮುಂಚೆಗೆ ಬಂದು ನಾವು ರೂಮ್ ಕೊಟ್ರೆ ಮೇಲಿಂದ ನಮ್ಮ ತಪ್ಪಾಗೋಯ್ತದೆ. ಅದೆಲ್ಲ ಇಲ್ಲ, ಈಗ ಹೋಗಿ ಮದುವೆ ಮಾಡ್ಕೊ ಬರ್ಲಿ, ಮಾಡ್ಕೊ ಬಂದ್ಮೇಲೆ ನಾವು ಕೊಡ್ತೀವಿ ಮನೆಯ.
ಏನಜ್ಜಿ ಹಿಂಗೆ ನೀವು ಇಷ್ಟು ಸಹಾಯ ಏನು ಮಾಡಿಕ್ಕಿಲ್ವಲ್ಲ?
ನೀನು ಸಹಾಯ ಮಾಡ್ಬಿಟ್ಟು ನಾನು ಸಿಗಾಕತ್ತೀನಿ, ಆಗ ಬಂದ್ಬಿಡು. ಎಷ್ಟು ಮಟ್ಟಿಗೆ ಹೇಳಿಯೋ ಸಹಾಯನೂ ಇಲ್ಲ ಎಂಥದೂ ಇಲ್ಲ. ಹೋಗಪ್ಪ ಸುಮ್ಮನೆ, ನೀನು ಬಾಯಿ ಮುಚ್ಕೊಂಡು ಹೋಗಿ ಹೋಗಿ ನಿಂತ್ಕೊಬಿಡಿ ಇಲ್ಲಿ.
ಸಿಸ್ಯಾ ಸುಮ್ಮನಿರೋ, ಯಾಕೆ ಯಾಕೆ ಸಪ್ಕದೆ? ಏನು ಮಾಡೋದೀಗ, ಹೆಂಗೋ ಮಾಡೋದೀಗ?
ಅಣ್ಣ, ನೀವೇ ಏನಾರು ನಮ್ಗೆ ದಾರಿ ತೋರ್ಬೇಕು ಕಣಣ್ಣ. ಈಗ ನಾವ್ ಎಲ್ಲಿ ಮಲ್ಕೊಳ್ಳೋದು? ನನ್ಗಂತೂ ಬೆಳಗ್ಗೆಯಿಂದ ನಿಂತಿ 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 ಸಾಕಾದಂಗೆ ಆಗದೆ.
ಪುಟಿ, ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಕಿರವ. ಸಿಸ್ಯಾ ಬನ್ನಿ, ನಮ್ಮ ಮನೆಗೆ ಹೋಗದ. ಏ ಫೋನ್ ಮಾಡಿ ಹೇಳು ಮೊದಲು, ನೋಡೋದು ಏನಂದದು ಅಂತ. ಅಲ್ಲಿ ಬಂದ್ಬಿಟ್ಟು ಆಮೇಲಿಂದ ಓಡ್ಗಿಡ್ಸರು. ಯಾಕೋ ಯಾಕೆ ಹಿಂಗೆ ಇಷ್ಟೊಂದು ಬೇಜಾರಾಗಿದೆ? ಸುಮ್ ಕುತ್ಕೋ, ಯಾಕೆ ಓಡ್ಸೋದು? ಈಗ ನೋಡಿಲಿ, ಇಲ್ಲೂ ಮನೆನೇ ಕೊಡ್ತಾ ಇಲ್ಲ. ನಿಮ್ಮ ಅಮ್ಮ ಒಳಗೆ ಸೇರ್ಸ್ಕೊಂಡಾರೋ ಇಲ್ವೋ, ಫೋನ್ ಮಾಡಿ ಕೇಳು. ಏ ಬನ್ನಿ ಅಲ್ಲಿಗೆ ಹೋಗದ, ಈಗೇನು ಫೋನ್ ಮಾಡಿ ಕೇಳಿಯೇ? ನಡಿ ನಡಿ ಬಂದ್ರೋ.
ಅಣ್ಣ ಅಣ್ಣ ಪ್ಲೀಸ್ ಕಣಣ್ಣ, ಫೋನ್ ಮಾಡಿ ಕೇಳಿ. ಅವ್ರೇನಾರು ಒಪ್ನಿಲ್ಲ ಅಂದ್ರೆ ಆಮೇಲೆ ಅಲ್ಲಿಗೆ ಬಂದು.
ಮಗ ಹಂಗೇನಿಲ್ಲಕತ್ ಬಾ, ನೀನು ತಲೆಗೆಡ್ಸ್ಕೊಬೇಡ. ನಮ್ಮಮ್ಮ ಭಾಳ ಒಳ್ಳೆಯವರು, ಅವಕ್ಕೆಲ್ಲ ಏನು ಇದು ಮಾಡಕ್ಕಿಲ್ಲಕತ್ ಬಾ. ಇವತ್ತು ಒಂದು ದಿವಸ ಅಲ್ಲಿ ಇದ್ಬಿಡಿ, ಬೆಳಿಗ್ಗೆ ಹೆಂಗಾರು ಮಾಡಿ ಓದ್ಲಂತೆಯ ದೇವಸ್ಥಾನದಲ್ಲಿ ನಾನೇ ಮದುವೆ ಮಾಡಿಸ್ಬಿಡ್ತೀನಿ. ಸರಿಯಾ? ಸೀರೆ ಅದು ಇದು ಏನೇನು ಬೇಕು ನೀನೀಗ ನಮ್ಮ ಮನೇಲಿರು ಸರಿಯಾ? ನಾವು ಹೋಗಿ ಎಲ್ಲನೂ ಜೋಡ್ಸ್ಕೊಂಡ್ ಬಂದ್ಬಿಡ್ತೀವಿ ಅಲ್ಲಿ. ಸಿಸಿಯ ಹೋಗೋದಾ ಸಿಟಿಗೆ? ಹ್ಞೂ ಇಲ್ಲೇ ಹತ್ರ ಅಲ್ವಾ? ಹ್ಞೂ ಇಲ್ಲೇ ಹತ್ರ ಕಂಡು ನಡಿ, ಮಂಡ್ಯಕ್ಕೆ ಹೋಗಿ ತಗೊಬಂದ್ಬಿಡದ. ಸರಿ ಕಣ್ ಸಿಸಿಯ, ನಿಂದ ಅಮ್ಮಯ್ಯಕನು ಹೆಂಗ ಮೊದಲು ಮದುವೆ ಮಾಡಿಸ್ಬಿಡು. ಅಲ್ಲಿ ಎಷ್ಟು ಹುಡ್ಕಾಡ್ತಾ ಇದಾರೋ ನಮ್ಮ ಮನೆ. ಬೆಳಿಗ್ಗೆ ಅಲ್ಲಿ ಸುಮ್ಕಿರು, ತಲೆ ಕೆಡ್ಸ್ಕೊಂಡಿರಿ ನೀವು. ಬೆಳಿಗ್ಗೆ ಆದ ತಕ್ಷಣ ಒತ್ಲಂತೆಯ, ಅದಕ್ಕೆ ಹೇಳ್ತಾರೆ ನಾನೀಗ. ಈ ಪುಟ್ಟಿ ತಗೊಂಡೋಗಿ ನಮ್ಮನೆ ಬಿಟ್ಬಿಡದ, ಬಿಟ್ಬಿಟ್ಟು ಹೋಗಿ ಎಲ್ಲನೂ ತಾಳಿ ಗಿಳಿ ಸೀರೆ ಎಲ್ಲ ಜೋಡ್ಸ್ಕೊಂಡು ಬರೋದ. ಇನ್ನೇನು ನಿಂದ ಅಮ್ಮಯ್ಯ ಇದು ಒಂದ್ಸತಿ ನಂಗೆ ಸಹಾಯ ಮಾಡು. ಏ ಬಾ, ಯಾಕೆ ನೋಡು, ನನ್ನ ಸ್ನೇಹಕ್ಕೋಸ್ಕರ ನಿನ್ನ ಪ್ರಾಣ ಬೇಕಾದ್ರೆ ಕೊಡ್ತೀನಿ ಕಣೋ. ನೋಡು, ಆ ಥರ ಎಲ್ಲ ಇದು ಮಾಡ್ಕೊಬೇಡ ನೀನು, ಸರಿಯಾ? ಯಾಕೆ ವರಿ ಮಾಡ್ಕೊಂಡು ನಾನು ಇಲ್ವಾ ಪುಟಿ? ನೀನು ಬೇಜಾರು ಮಾಡ್ಕೊಬೇಡ ಕಣವ. ನಾನು ಇವ್ನಿ ಮದುವೆ ಆಗಂತ ಅಷ್ಟೇ, ಆಮೇಲೆ ಏನು ಮನೆಗಳು ಸಿಗ್ತಾ ಇರ್ತವೆ. ಈಗ ಮದುವೆ ಆಗಿಲ್ಲ ಅಂದರೆ ಮದುವೆ ಮನೆಗಳು ಕೊಡೋಕೆ ಎದುರ್ಕತ್ತಾರೆ, ಏನು ಎಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಅಷ್ಟೇ. ಇಲ್ಲಾಂದ್ರೆ ಇಷ್ಟಕ್ಕೆ ಹೋಗಿ ನೀವು ಮನೆ ಒಳಗಿರ್ಬೋದಾಗಿತ್ತು. ಒಂದು ಬೆಳಿಗ್ಗೆಯಿಂದ ನಾವು ಮೊದಲು ಮದುವೆನೇ ಆಗ್ಬಿಟ್ಟಿದ್ರೆ ಆಗೋದು ಕಣೋ. ಹ್ಞೂ ಮಾಡಿದಾಗೋದು ಏನು ಮಾಡೋದು, ಕೂಟ್ರು ಪಟ್ರು ಅಂತ ಮಾರಕ್ಕೆ ನಿಂತ್ಕೊಂಡ್ವಲ್ಲ. ಏನಿಲ್ಲ, ಇವತ್ತು ಒಂದು ದಿವಸ ಕಳಿಯೋಕೇನು, ನಾಳೆಗೆ ಮದುವೆ ಆಗಿರಿ ಬಿಡು, ಆಗ್ಬಿಟ್ಟಿಲ್ಲಾರೆ ಬಾಡಿಗೆ ಮನೆ ಸಿಗ್ತವೆ, ಮದುವೆ ಆಗಿರೋರ್ಗಾರೆ ಮನೆಗಳು ಸಿಗ್ತವೆ. ಸರಿ ಸರಿ, ಬನ್ನಿ ಬನ್ನಿ ಈಗ.
ಸರೋತ್, ನೀನು ಏನು ನೀನು ವ್ಯವಸ್ಥೆ ಮಾಡ್ಬಿಟ್ಟು ಕರ್ಕೊ ಬರ್ಬೇಕಲ್ವಾ? ಏನು ವ್ಯವಸ್ಥೆ ಇಲ್ಲ, ನೀ ಹೆಂಗೆ ಕರ್ಕೊ ಬಂದಿನ ನೀನು?
ಏ ನಾನು ಏನು ಮಾಡೋದು, ನೀನು ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹೇಳಿತ್ತಾನೆ.
ಹಿಂಗೆ ಮನೇಲೆಲ್ಲ ಬೈತವ್ರೆ ಆಡ್ತವ್ರೆ, ನೀನು ಬಂದು ಕರ್ಕೊಂಡೋಗಿ ನಾನು ಸತ್ತೋಗ್ತೀನಿ ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ಟಲ್ಲ. ಅದಕ್ಕೆ ಕರ್ಕೊಂಡು ಬರೋಕೆ ಬಂದೆ. ಇಲ್ಲಾಂದ್ರೆ ಒಂದು ವಾರ ಮುಂಚೆಗೆ ಹೇಳಿದ್ರೆ ನೀನು ಹಿಂಗೆ ಹೋಗೋದ ಅಂತ ಪ್ಲ್ಯಾನ್ ಇದ್ದಿದ್ರೆ ಎಲ್ಲನೇ ವ್ಯವಸ್ಥೆ ಮಾಡಿರೋ ನಾನು. ಇದ್ದಕ್ಕಿದ್ದಂಗೆ ಒಂದೇ ದಿವಸದಲ್ಲಿ ಎಲ್ಲ ಆಯ್ತದ ಹೇಳು? ಮತ್ತೆ ಎಲ್ಲ ಸಂದು ಬರೀ ಸ್ಕೂಟ್ರ್ ಮಾರಾಟ ಮಾಡೋದಕ್ಕೆ ಆಯಿತು. ಅವರು ಸ್ಕೂಟ್ರ್ ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು, ಇದನ್ನು ಕಳ್ಮಾಲೇನೋ ಅಂದ್ಕೊಂಡು. ಆಮೇಲೆ ಡಾಕ್ಯುಮೆಂಟ್ಸ್ ತೋರಿಸ್ದೆ ನಾನು. ಆಮೇಲೆ ಏನು ಗೊತ್ತಾಯ್ತು ಅವ್ರಿಗೆ, ನನ್ನ ಐಡೆಂಟಿ ಕಾರ್ಡು ಎಲ್ಲ ನೋಡ್ಬಿಟ್ಟು ಆಮೇಲಿಂದ ಇದು ಮಾಡಿದ್ದು ಗೊತ್ತಾ, ಡಿ ಎಲ್ ಗಿ ಎಲ್ ಎಲ್ಲ ನೋಡ್ಬಿಟ್ಟು ಚೆಕ್ ಮಾಡಿಬಿಟ್ಟು ತಗೊಂಡಿದ್ದು. ಅದಕ್ಕೆ ಅಷ್ಟು ಟೈಮ್ ಆಗಿದ್ದು. ನೀನು ಏನಾರು ಒಂಚೂರು ಹೊಟ್ಟೆ ತಿನ್ಕೊಂಡ್ರೆ ಹಿಂಗೆ ಆಡ್ತೀಯಲ್ಲ ನೀನು. ನಡಿ ನಡಿ, ಅವ್ರ ಮನೇಲಿ ಊಟ ಮಾಡುವೆ.
ಅಲ್ಲಿ ಏನಂತಾರೋ ಏನೋ ಅಂತ ಅದು ಬೇರೆ ಭಯ ಆಯ್ತದೆ ಸರತ್ತು ನನಗೆ.
ಏನು ಭಯ ಪಡ್ಬಿಡ ಬಾ, ರಮ್ಮ ಒಳ್ಳೆಯವ್ರ ಕತೆ.
ನಿನ್ಗೆ ಗೊತ್ತವ್ರು?
ಇಲ್ಲ, ನಾನು ಮಂಡ್ಯದಲ್ಲಿ ಇಲ್ಲಿ ಓದ್ತಿದ್ದೆ ಸ್ವಲ್ಪ ದಿನ. ಆವಾಗ ಇವನು ಪರಿಚಯ ಆಗಿದ್ದು ಅಷ್ಟೇ, ಅವ್ರ ಮನೆಗೆಲ್ಲ ನಾನು ಹೋಗಿಲ್ಲ.
ಅಲ್ಲ ಕಣ, ಅವ್ರನ್ನ ಹೆಂಗೆ ಒಳ್ಳೆಯವರು ಅಂತೀಯ, ಆಮೇಲೆ ಬೋದ್ಗಿದ್ಬಿಟ್ರೆ?
ಯಾಕೆ ಬೋಯ್ತಾರೆ? ಬರೀ ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀಯಲ್ಲ ನೀನು. ಹೊಸಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಕಲಿ ನೀನು.
ಏನು ಆಗೋದೆಲ್ಲ ನೆಗೆಟಿವ್ ಆಯ್ತಾ ಕುಂತದೆ, ಏನು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು? ವಾತಾರಿಂದ ಒಂದು ಬಾತ್ರೂಮ್ಗೆ ಹೋಗೋಕ್ಕಾಗಿಲ್ಲ, ಒಂದು ಕೂತ್ಕೊಳ್ಳೋಕ್ಕಾಗಿಲ್ಲ ನನಗೆ. ತೂ, ನೀನು ಏನಂದೆ, ನೀನು ಕರ್ಕೊಬರ್ಬೇಕಾರೆ ಎಲ್ಲರೂ ವ್ಯವಸ್ಥೆ ಮಾಡ್ಬಿಟ್ಟಿನಿ ಅಂತ ಅಂದಿಲ್ವಾ?
ಅಯ್ಯೋ, ನಿಂದೊಳೆ ಸರಿ ಆಯ್ತು ಕಲೆ ನಿಂದು. ಏನು ಹಿಂಗೆ ಹೊಟ್ಟೆ ಉರ್ಸಿ ನನ್ನ ನೀನು? ಏ ಸುಮ್ಮನೆ ಇರಬೇಕು. ಥೂ, ಏನು ಹಿಂಗೆ ಹಿಂಗೆ ಆಟ ಮಾಡೋದು ನನಗೆ ಕೋಪ ಕಣಪ್ಪ ನನಗೆ.
ಒಂದು ದಿವಸ ನೋಡ್ಕೊಳಕ್ಕಾಯ್ತಲ್ಲ ನಿನ್ಗೆ, ಆಲೆ ನನ್ನ ಮೇಲೆ ಕೋಪ ಬರ್ತದೆ ಅಲ್ವಾ?
ನವ್ಯ ಪ್ಲೀಸ್, ನಿನ್ನ ಕಾಲ್ನಾರೇ ಬೀಳ್ತೀನಿ, ನೀನು ಸುಮ್ಮನಿರು ನವ್ಯ ನೀನು. ನಾನು ನಿನಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಏ ಸುಮ್ಮನೆ ಇರಬೇಕು.
ಏನು ಸುಮ್ಮನಿದ್ದರು? ಏನು ಸುಮ್ಮನಿದ್ದಾರೆ ಹೇಳು? ಏನು ನನ್ನ ಫ್ರೆಂಡ್ಸ್ ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ದೆ ಹರ್ಕೊಂಡಿದೆ. ಈಗ ನೋಡು ಬೀದಿಲಿ ನಿಂತೀವಿ.
ಕರ್ದ ತಾನೇ ಬನ್ನಿ ಮನೆಗೆ ಅಂದ್ಬಿಟ್ಟು. ಏ ಬಾ ಹೋಗೋದು ಇದಕ್ಕೆ ಹಿಂಗೆ ಅಡಿಯ ನೀನು? ಅಯ್ಯೋ ಸರ ತಿಲ್ಲ ನಿಂತಿದ್ದೀರ, ನಾನು ಹೋಯ್ತೇನೆ, ನೀವು ಬರ್ಬೇಕು ತಾನೆ. ಅಯ್ಯೋ ನಿಮ್ಮ ಅಮ್ಮ ಏನಾರು ಅಂದವರು ಅಂತ ಬೇಜಾರು ಮಾಡ್ಕೊತಾವಳೆ. ಏನು ಅನ್ನಕ್ಕಿಲ್ಲ ಬಾ ಬವ್ವ, ಪುಟಿ ಬಾ. ಏನು ಅನ್ನಕ್ಕಿಲ್ಲ ನಮ್ಮ ಅಮ್ಮ ಕತ್ ಬಾ ನೀನು. ಅಮ್ಮ ಮನೇಲಿದ್ದಾರೇನೋ? ಇಲ್ಲ, ಅವ್ರು ಗಾರ್ಮೆಂಟ್ಸಿಂದ ಬರೋದು ಆರು ಗಂಟೆ ಏಳು ಗಂಟೆ ಆಯ್ತದೆ ಬನ್ನಿ. ಅವ್ರು ಬಂದ್ಮೇಲೆ ಬರ್ತೀವಿ ಸುಮ್ಕಿರು. ಬನ್ನಿ ಪಾಪ, ಹುಡುಗಿ ಊಟ ಮಾಡಿಲ್ಲ, ಬಾ ಊಟ ಗೀಟ ಮಾಡ್ತಿರ್ಲಿ. ಬಾ ಪ್ರಸಪ ಅಲ್ಲಿ ಪಾಪ, ವಾತಾರಿಂದ ನಿಂತಂಗೆ ನಿಂತದೆ. ಅಲ್ಲ ನಿಮ್ಮ ಅಮ್ಮ ಏನಾರು ಅಂದರು ಅಂತ ನಾನು ಮಾತಾಡ್ತೀನಿ ನಮ್ಮ ಅಮ್ಮನ ಜೊತೆ, ನೀವು ಯಾಕೆ ತಲೆಗೆಡ್ಸ್ಕೊತಿದ್ದೀರಿ? ನಡ್ರಿ ಪುಟಿ ಬವ್ವ, ಪುಟಿ ಬಾ. ಕರ್ಕ ಬರೋ ಸರತು, ನೀನೇನು ನೀನು ಕರ್ಕ ಬಾ, ನಾನು ಇಲ್ವಾ ನಿಮಗೆ? ಯಾಕೆ ತಲೆಗೆಡ್ಸ್ಕೊಂಡಿರಿ? ಏ ನೋವು ಹೆಂಗೆ ಎದುರ್ಕತ್ತಾವಳೆ ಏನಾರು ಅಂದದ್ ನಿಮ್ಮ ಅಮ್ಮ ಅಂತ. ಏನು ಅನ್ನಕ್ಕಿಲ್ಲ, ಮಾತಾಡ್ತೀನಿ ಅಂತ ಹೇಳಿಲ್ವಾ? ಬಾ ಪುಟಿ ಬವ್ವ, ನಡ್ರೋ ಮನೆಗೆ. ಬರ ಸರಿ ನಡಿ ಸರತು ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.